ਜੇ ਮੈਂ ਜੁੜਾਵਾਂ ਉਹਨੂੰ ਸਾਹਿਬ ਜੀ ਸਰ ਗਾਇਕ ਜੀ ਹਾਂ ਲੋੜੀ ਕਹੋ ਸਰ ਸਰ ਮੈਡਮ ਸਰ ਸਿਮ ਸਰ ਰਾਜਾ ਜੀ ਹੋਣਗੇਗਾ ਇਹਨਾਂ ਨੂੰ ਜੇਕਰ ਲੈ ਕੇ ਆਇਆ ਹੈ। ਕੋਈ ਨਹੀਂ ਅੱਜ ਵਾਲੀ ਗਾਉ ਸਰ ਸਰ ਜੀ ਦਾ ਵੀ ਜੀ ਕਰੇਗਾ ਜੀ ਸਰ ഇക്കടെ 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 ഇക ನೀವು ಸಹ ಶ್ರೀಕೃಷ್ಣ ನಾಯ್ಕ ನಾಯ್ಕ ಎರಡು ಸಾವಿರದ ಇಪ್ಪತ್ತೆರಡನೇ ಸರಣ್ಯಮಂತ್ರಿಗಳ ಪುರಸ್ಕೃತರಿಗೆ ಒಂದು ಸುತ್ತಿನ ಚೌರ ಚಪ್ಪಾಳಿಯ ಅಭಿನಂದನೆ ಕವರದ ಇಪ್ಪತ್ಮೂರು Boskim vrstnikom je Sundariš, SDEV, Abrabarvagij, Šimani Rakšita Sundariš, Abrabarvagij, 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 Abrabarvagij.

ಸಾಧನೆ ಕ್ಷೇತ್ರ ಅರಣ್ಯ ಸಂರಕ್ಷಣೆ ಎರಡ್ ಸಾವಿರದ ಇಪ್ಪತ್ತ್ ಫೆಬ್ರವರಿಯಲ್ಲಿ ಮಣಿಬೇಕಿ ಶೋಲಾ ಅರಣ್ಯದಲ್ಲಿ ಕಾಡ್ಗಿಚ್ಚನ್ನು ನಂದಿಸುವಾಗ ಕಾಡ್ಗಿಚ್ಚಿನ ಕೆನ್ನಾಲಿಗೆ ಗೆದ್ದು ತಾಗಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ ಆದಷ್ಟು ಬೇಗ ಅವರ ಚೇತರಿಕೆಯನ್ನ ಕಾಡಲಿ ಎನ್ನುವ ಆಶಯದೊಂದಿಗೆ ಎಸ್ ಅವರಿಗೆ ಮುಖ್ಯಮಂತ್ರಿಗಳ ಪದಕ ಪ್ರದಾನ ಅವರ ಪರವಾಗಿ ಶ್ರೀಮತಿ ನಾಯನ್ ಅವರು ಸ್ವೀಕರಿಸ್ತಾ ಇದ್ದಾರೆ ಚಪ್ಪಾಳಿಯ ಗೌರವ ಇವುಗಳ ನಂತರ ನಾಗರಾಜ್ ಗೌಡ ಅರಣ್ಯ ಸಂರಕ್ಷಣೆ ಕ್ಷೇತ್ರದಲ್ಲಿ ಉಪ ವಲಯ ಅರಣ್ಯಾಧಿಕಾರಿ ಹಾಗೂ ಹೋಗಿಡಿದಾರ ನಾಗರಾಜ್ ಗೌಡ ಅವರಿಗೂ ಸಹ ಜಪಾಡಿಕೆ ಬರಬೇಕು ನಾವು ಹೇಳಬೇಕಾಗಿದೆ ಪವಿತ್ರ ಯೂಜಿಕ್ ಸಾಧನೆಯ ಕ್ಷೇತ್ರ ಶೌರ್ಯ ಮತ್ತು ದಿಟ್ಟತನ ವೃಂದ ವಲಯ ಅರಣ್ಯಾಧಿಕಾರಿ

कादी से ने तो नीलांचल चंद्रयनकर श्री आगर सोपानागर जोशी